ಯಾವ ಬಂದಿದ್ದು?
ಮೈಸೂರು.
ಎಲ್ಲಿ ಹೋಗ್ತೀಯಾ?
ಹೊಸದುರ್ಗ.
ಕೊಟ್ಟೋಗ್.
ಇದೇನ?
ಎಂಟ್ರಿ ಕೊಟ್ಟಾಗ.
ಏನು ಎಂಟ್ರಿ ಕೊಡಬೇಕು? ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ಅಲ್ಲಲ್ಲ.
ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ಅಲ್ಲಲ್ಲ, ಏನ್ ಇಷ್ಟ ಗೊತ್ತು ಮೇಲೆ ತುಂಬಿದ್ಯಾ?
ಹಿಡ್ಕೊಳ್ಳಿ, ಪಾಸಿಂಗ್ ನೋಡಿ ಎಷ್ಟೈತೆ ಹಿಡ್ಕೊಳ್ಳಿ ಸರ್. ನೀವು ಆರ್ ಟಿ ಓನಾ?
ಇಲ್ಲ. ಅದ್ ಏನ ಏನದು?
ಯಾರು ನೀವು? ಏನಕ್ಕೆ ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ಏನದು?
ಇದು ಕ್ಯಾಮ್ರಾ, ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ನಮ್ಗೇನು ಬೇಡಕನಪ್ಪ, ತಡಿ ಹೇಳ್ತೀನಿ ಬರೀ.
L L B student.
ಇಲ್ಲ ಇಲ್ಲ, ಬೇಡ. ಆಯ್ತು.
ಇನ್ನೊಂದ್ಸರಿ ನಿಲ್ಸಿದ್ರೆ ಮೇಲೆ ಹತ್ಸ್ಬಿಡ್ತೀನಿ ಅಷ್ಟೇ.
ತುಂಬ್ಕೊಬೇಡ ಈ ಕಡೆ.
ಅದ್ವಾ ತದ್ವಲ್ಲ, ಹನ್ನೆರಡುವರೆ ಅಡಿ ಇರಬೇಕು ಇಲ್ಲಿಂದ. ಹನ್ನೆರಡುವರೆ ಅಡಿನೇ ಐತೆ ಗಾಡೀಲಿ.
ಆಯ್ತು ಆಯ್ತು, ಒಟ್ಟ ಕರೆಕ್ಟಾಗಿದೆ ತಾನೆ? ಆಯ್ತು.
ಕರೆಕ್ಟ್ ಆಗಿಲ್ಲ ಅಂದ್ರೆ ಎಂಟ್ರಿ ಕೊಡ್ಬೇಕಾ ನಿಮ್ಗೆ? ನಿಮ್ಗೆ ಹಿಡ್ದಿರ ತಲೆ ಇಡ್ರಿ ಹೋಗ್ಬಿಟ್ಟು.
ನೋಡಿ ಮಕ್ಕಳ ಆಟಗಳು ಆಡ್ತಾರೆ ಇಲ್ಲಿ.
ಯಾವ ಬಂದಿದ್ದು?
ಮೈಸೂರು.
ಎಲ್ಲಿ ಹೋಗ್ತೀಯಾ?
ಹೊಸದುರ್ಗ.
ಕೊಟ್ಟೋಗ್.
ಇದೇನ?
ಎಂಟ್ರಿ ಕೊಟ್ಟಾಗ.
ಏನು ಎಂಟ್ರಿ ಕೊಡಬೇಕು? ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ಅಲ್ಲಲ್ಲ.
ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ಅಲ್ಲ, ಏನ್ ಇಷ್ಟ ಗೊತ್ತು ಮೇಲೆ ತುಂಬಿದ್ಯಾ?
ಹಿಡ್ಕೊಳ್ಳಿ, ಪಾಸಿಂಗ್ ನೋಡಿ ಎಷ್ಟೈತೆ.
ಹೌದಾ?
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ.
ಹಿಡ್ಕೊಳ್ಳಿ ಸರ್. ನೀವು ಆರ್ ಟಿ ಓನಾ?
ಇಲ್ಲ. ಅದ್ ಏನ ಏನದು?
ಯಾರು ನೀವು? ಏನಕ್ಕೆ ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ಏನದು?
ಇದು ಕ್ಯಾಮ್ರಾ, ಏನಕ್ಕೆ ನಿಲ್ಲಿಸ್ತಾ ಇದ್ದೀರಾ?
ನಮ್ಗೇನು ಬೇಡಕನಪ್ಪ, ತಡಿ ಹೇಳ್ತೀನಿ ಬರೀ.
L L B student.
ಇಲ್ಲ ಇಲ್ಲ, ಬೇಡ. ಆಯ್ತು.
ಇನ್ನೊಂದ್ಸರಿ ನಿಲ್ಸಿದ್ರೆ ಮೇಲೆ ಹತ್ಸ್ಬಿಡ್ತೀನಿ ಅಷ್ಟೇ.
ತುಂಬ್ಕೊಬೇಡ ಈ ಕಡೆ.
ಅದ್ವಾ ತದ್ವಲ್ಲ, ಹನ್ನೆರಡುವರೆ ಅಡಿ ಇರಬೇಕು ಇಲ್ಲಿಂದ. ಹನ್ನೆರಡುವರೆ ಅಡಿನೇ ಐತೆ ಗಾಡೀಲಿ.
ಆಯ್ತು ಆಯ್ತು, ಒಟ್ಟ ಕರೆಕ್ಟಾಗಿದೆ ತಾನೆ? ಆಯ್ತು.
ಕರೆಕ್ಟ್ ಆಗಿಲ್ಲ ಅಂದ್ರೆ ಎಂಟ್ರಿ ಕೊಡ್ಬೇಕಾ ನಿಮ್ಗೆ? ನಿಮ್ಗೆ ಹಿಡ್ದಿರ ತಲೆ ಇಡ್ರಿ ಹೋಗ್ಬಿಟ್ಟು.
ನೋಡಿ ಮಕ್ಕಳ ಆಟಗಳು ಆಡ್ತಾರೆ ಇಲ್ಲಿ.